ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ದೇವಿಸ್ ಕಿಚನಲ್ಲಿ ಏನಂದರೆ ಒಂದು ತುಂಬ ವಿಶೇಷವಾದಂಥ ಚಟ್ನಿ ಮಾಡೋದು ತೋರಿಸ್ಕೊಡ್ತೀನಿ ನಿಮಗೆ. ಗೌರಿಕಾಯಿ ಸಾಮಾನ್ಯವಾಗಿ ತುಂಬ ಜನ ಅಂತಾರೆ ಕಹಿಯಪ್ಪ ತಿನ್ನೋದು ಹೇಗೆ ಅಂತ, ಪಲ್ಯ ಮಾತ್ರ ಮಾಡ್ತಾರೆ, ಹುಳಿಗೂ ಕೂಡ ತುಂಬ ಜನ ಹಾಕೋದಿಲ್ಲ. ಆದರೆ ಈ ಗೌರಿಕಾಯಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಅಂಶಗಳಿದೆ, ಆರೋಗ್ಯಕ್ಕೆ ಒಳ್ಳೆದಾಗುವಂಥ ಅಂಶಗಳು, ಕಬ್ಬಿಣದ ಒಂದು ಅಂಶ ಇದೆ, ತುಂಬ ರುಚಿ ಕೂಡ ಇರುತ್ತೆ. ಸ್ವಲ್ಪ ಕಹಿ ಅನ್ಸಿದ್ರು ಕೂಡ ಅದರಲ್ಲೂ ಕೂಡ ರುಚಿ ಇರುತ್ತೆ. ಸೊ ಹಾಗೆ ಇರುವಂಥ ಗೌರಿಕಾಯಲ್ಲಿ ನಾನಿವತ್ತೊಂದು ಭಾಳ ಸೊಗಸಾದಂಥ ಒಂದು ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ರುಚಿ ಇರುತ್ತೆ, ಕಹಿ ಒಂಚೂರು ಇರುತ್ತೆ ಅಷ್ಟೇ, ಅದು ಜಾಸ್ತಿ ಇರಲ್ಲ. ಆದರೆ ಚಟ್ನಿ ಮಾತ್ರ ಅದ್ಭುತವಾಗಿರುತ್ತೆ. ಸೊ ಚಟ್ನಿ ಒಂದ್ಸತಿ ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ. ಸೊ ನೀವು ಮಾಡಬೇಕು ಅಂತಂದರೆ ನಾನೀಗ ಹೇಳ್ಕೊಡ್ತೀನಿ, ಬನ್ನಿ ಕಲ್ತ್ಕೊಳ್ಳೋಣ ಅದ್ಭುತವಾದಂಥ ಗೌರಿಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ. ಸೊ ಇದಕ್ಕೆ ನಿಮಗೆ ಬೇಕಾಗೋದೇನಪ್ಪ ಅಂದರೆ ಎಳೆ ಗೌರಿಕಾಯಿ ತೊಗೊಳ್ಳಿ, ಒಂದು ಕಾಲು ಕೆ ಜಿ. ಮೊದಲಿಗೆ ಮಾಡ್ತಿಲ್ಲ, ಸ್ವಲ್ಪ ಕಾಲು ಕೆ ಜಿ ಅಷ್ಟು ತೊಗೊಳ್ಳಿ. ಸೊ ಕಾಲು ಕೆ ಜಿ ಗೌರಿಕಾಯಿ ಮತ್ತು ನಿಮ್ಮ ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ ತೊಗೊಳ್ಳಿ. ಹಸಿ ಮೆಣಸಿನ್ಕಾಯಿ ಹಾಕಬೇಕು, ತೀರಾ ಒಣಗಿ ತೊಗೊಬೇಡಿ. ಈ ರೀತಿ ಹಣ್ಣು ಆಗಿರೋಂಥ ಮೆಣಸಿನ್ಕಾಯಿ ಆದರೂ ಪರವಾಗಿಲ್ಲ, ಆದರೆ ತೀರಾ ನಮ್ಮ ಒಣ ಮೆಣಸಿನ್ಕಾಯಿ ಏನು ಹಾಕ್ತೀವಿ ಅದನ್ನು ಹಾಕೋಕ್ಕೇನು ಬೇಕಾಗೋದಿಲ್ಲ. ಸೊ ಈ ಮೆಣಸಿನ್ಕಾಯಿ ಖಾರ ಜಾಸ್ತಿ ಇರುತ್ತೆ, ಹಾಗೆ ಅಷ್ಟೇ ರುಚಿ ಕೊಡುತ್ತೆ. ಅದಕ್ಕೋಸ್ಕರ ನಿಮ್ಮ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಇದ್ರೇ ಇದು ರುಚಿ. ಇನ್ನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಬೇಕಾಗುತ್ತೆ. ಜೀರಿಗೆ ಒಂದು ಚಮಚ, ಹಾಗೆಯೇ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ. ಇನ್ನು ಹುಣಸೆಹಣ್ಣು ಕೂಡ ಅಷ್ಟೇ, ಸಣ್ಣದಾದ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ತಗೊಳ್ಳಿ. ಹಿಂಗು ಇದು ಕೂಡ ಒಗ್ಗರಣೆಗೆ ಬೇಕಾಗತ್ತೆ. ಆ ನಂತರದಲ್ಲಿ ಮೆಂತ್ಯ ಕಾಳು ಒಂದು ಕಾಲು ಚಮಚ ಬೇಕಾಗತ್ತೆ. ಬನ್ನಿ ಶುರು ಮಾಡೋಣ. ಮೊದಲು ಒಲೆ ಹತ್ತಿಸಿ ಸ್ಟವ್ ಇಟ್ಟು ಅದರ ಮೇಲೆ ಬಾಣಲೆಯನ್ನು ಇಟ್ಟು, ಬಾಣಲೆ ಕಾದ ನಂತರ ಅದಕ್ಕೆ ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆಯನ್ನು ಹಾಕೋಣ. ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಇದಕ್ಕೆ. ಸೊ ಎಣ್ಣೆಯನ್ನು ಹಾಕಿ ಎಣ್ಣೆ ಕಾದ ನಂತರ ಮೊದಲಿಗೆ ಕಾಲು ಚಮಚೆಯಷ್ಟು ಮೆಂತ್ಯ ಕಾಳನ್ನ ಹಾಕೋಣ. ಸೊ ಮೆಂತ್ಯ ಅದರಲ್ಲಿ ಆಗುತ್ತೆ, ಕೆಂಪಗಾಗುತ್ತೆ. ಬಣ್ಣ ಬದಲಾದ ನಂತರ ನಾವೇನು ಮಾಡೋಣ, ಈಗ ಅದಕ್ಕೆ ಒಂದು ಚಮಚೆಯಷ್ಟು, ನೆನ್ಪಿಟ್ಕೊಳ್ಳಿ, ಒಂದು ಚಮಚೆಯಷ್ಟು ಜೀರಿಗೆಯನ್ನು ಇದಕ್ಕೆ ಹಾಕಬೇಕಾಗತ್ತೆ. ಸೊ ಮೊದಲಿಗೆ ಮೆಂತ್ಯವನ್ನು ಹಾಕಿದ್ದೀವಿ, ಈಗ ನಾವು ಜೀರಿಗೆಯನ್ನು ಹಾಕ್ತಾ ಇದ್ದೀವಿ. ಜೀರಿಗೆಯನ್ನು ಹಾಕಿ ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಆಗಬೇಕು. ಈ ರೀತಿ ಆದ ನಂತರ ಸ್ವಲ್ಪ ಹಿಂಗು, ಒಂದು ಚೂರು, ಒಂದು ಬೆರಳಲ್ಲಿ ತುದೀಲಿ ಇಟ್ಕೊಂಡ್ರೆ ಎಷ್ಟಾಗುತ್ತೋ ಅಷ್ಟು ಅಷ್ಟು ಹಿಂಗನ್ನು ನೀವು ಹಾಕಿ. ಇದು ಗಟ್ಟಿ ಹಿಂಗು, ಪುಡಿ ಹಿಂಗ ಪುಡಿ ಹಿಂಗಾದರೆ ನೀವು ಅರ್ಧ ಚಮಚ ಅಥವಾ ಕಾಲು ಚಮಚ ಚಿಕ್ಕ ಚಮಚದಲ್ಲಿ ಹಾಕಿ. ಸೊ ಇವಿಷ್ಟು ಹಾಕಿದ ನಂತರ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸೊ ಅದು ತುಂಬ ಸೀದು ಹೋಗಬಾರ್ದು. ಅದಕ್ಕಿಂತ ಮುಂಚೆ ಈ ರೀತಿ ಬಣ್ಣ ಬದಲಾದ ನಂತರ ನೀವೀಗ ಇದಕ್ಕೆ ಹಸಿ ಮೆಣಸಿನ್ಕಾಯನ್ನು ಹಾಕಬೇಕು. ಪೂರ್ತಿ ಹಸಿ ಮೆಣಸಿನ್ಕಾಯಿ ಹಾಕ್ಬೋದು, ಇಲ್ಲ ಅಂದರೆ ಈ ರೀತಿ ಸ್ವಲ್ಪ ಹಣ್ಣಾಗುವಂಥ ಹಂತದಲ್ಲಿರುವಂಥ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಬೋದು. ನಾನು ಮೊದಲೇ ಹೇಳಿದಾಗೆ ಖಾರ ಜಾಸ್ತಿ ಇರಲಿ, ಚೆನ್ನಾಗಿರುತ್ತೆ. ಸೊ ನಿಮ್ಮ ಖಾರಕ್ಕೆ ತಡೆಯುವಷ್ಟು ಖಾರ ಅದನ್ನು ಹಾಕಿ ಚೆನ್ನಾಗಿ ನೀವು ಈ ರೀತಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಗಮನ ಇರಲಿ, ಮೆಣಸಿನ್ಕಾಯಿ ಸಿಡಿಯುತ್ತೆ, ಅದಕ್ಕೆ ಸ್ವಲ್ಪ ಸ್ಲಿಟ್ ಮಾಡಿ ಹಾಕಿದರೆ ತುಂಬ ಒಳ್ಳೆಯದು. ಸೊ ಈ ರೀತಿ ಹಾಕಿದ ನಂತರ ಈಗ ಇದರ ಮೇಲೆ ನಾವು ಏನು ಹಾಕ್ತೀವಿ ಅಂದರೆ ಈ ಒಂದು ಗೌರಿಕಾಯಿ, ಎಳೆ ಗೌರಿಕಾಯಿನ ಚೆನ್ನಾಗಿ ನಾರು ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿಕೊಂಡು ನೀವು ಅದಕ್ಕೆ ನೀವು ಹೀಗೆ ಹಾಕ್ಬೋದು. ಇದಿಷ್ಟು ಹಾಕಿದ ನಂತರ ಚೆನ್ನಾಗಿ ಬಾಡಿಸ್ಬೇಕು, ಎಣ್ಣೆಯಲ್ಲಿ ಬಾಡಬೇಕಾಗತ್ತೆ. ಸೊ ಈ ರೀತಿ ಬಾಡಿಸ್ತಾ ಹೋಗಿ. ಇದು ಬೇಗ ಆಗಬೇಕು ಅಂತಂದರೆ ನಾವೇನು ಮಾಡಬೇಕಂದ್ರೆ ಈ ಹಂತದಲ್ಲಿ ಉಪ್ಪು ಹಾಕಿಬಿಟ್ರೆ ಯಾವುದೇ ತರಕಾರಿ ಬೇಗ ಬೆಂದ್ಕೊಳ್ಳುತ್ತೆ. ಸೊ ಅದರಿಂದ ಉಪ್ಪು ಹಾಕೋದು ಉತ್ತಮ. ಸೊ ಈ ರೀತಿ ಬಾಡಿಸ್ತಾ ಬಾಡಿಸ್ತಾ ನೋಡಿ, ಸ್ವಲ್ಪ ಹೊತ್ತಾದ ತಕ್ಷಣ ಒಂದು ಎರಡು ನಿಮಿಷ ಆದ ತಕ್ಷಣ ಉಪ್ಪನ್ನು ಹಾಕ್ಬಿಡಿ. ಉಪ್ಪು ಹಾಕಿ ಅದೇ ರುಚಿಗೆ ತಕ್ಕಷ್ಟು ಉಪ್ಪು. ಅದಾದ ನಂತರ ನಾನು ನಿಮಗೆ ಹೇಳಿದ್ನಲ್ಲ ಹುಣಸೆ ಹಣ್ಣು, ಆ ಹುಣಸೆ ಹಣ್ಣನ್ನು ನೀವು ನೆನೆಸಿ ಹಾಕಬೇಕಾಗಿಲ್ಲ, ನೀರಿರಬಾರ್ದು ಅದರಲ್ಲಿ. ಹಾಗೇನೆ ಹುಣಸೆ ಹಣ್ಣು ಇಡೀ ಒಂದಿಷ್ಟು ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ತೊಗೊಂಡಿರ್ತಿಲ್ಲ, ಅದನ್ನು ಈಗಲೇ ಹಾಕ್ಬಿಡಿ. ಸೊ ಅದನ್ನು ಕೂಡ ನಾವು ಈಗಲೇ ಹಾಕ್ತಾ ಇದ್ದೀವಿ. ಸೊ ನೋಡ್ಕೊಳ್ಳಿ, ಸಣ್ಣ ಹುಣಸೆ ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು, ಅಥವಾ ನಾನು ತೋರಿಸಿದಲ್ಲ ಇಷ್ಟು, ಇದು ಕಾಲು ಕೆ ಜಿಗೆ. ಓಕೆ, ಸೊ ಅದರಿಂದ ಹಾಕಿ ಇದನ್ನು ಕೂಡ ಬಾಡಿಸ್ಕೊಳ್ತಾ ಹೋಗಿ. ಸೊ ಎಲ್ಲವೂ ಕೂಡ ಎಣ್ಣೆಯಲ್ಲೇ ಬಾಡಬೇಕದು. ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ನೀರು ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ಅದೇ ಸಾಕಾಗತ್ತೆ ಅಂದರೆ ಬೇಡ. ಸ್ವಲ್ಪ ನೀರಿನ ಅಂಶ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಬಿಟ್ಟು ನೀವೇನು ಮಾಡಬೇಕು, ಗಟ್ಟಿಯಾಗಿ ಅದನ್ನು ಮುಚ್ಚಬೇಕಾಗತ್ತೆ. ಸೊ ಮುಚ್ಚಿದ್ರೆ ಹಬೆಯಲ್ಲಿ ಬೇಗ ಬೇಯುತ್ತೆ. ನೋಡಿ ಈಗ ಸ್ವಲ್ಪ ಅರ್ಧ ಆಗಿದೆ, ಇನ್ನೂ ಆಗಬೇಕು. ಅದಕ್ಕೇನು ಮಾಡ್ತೀನಿ, ಮತ್ತೆ ನಾನು ಮುಚ್ಚಿಡ್ತೀನಿ. ಸೊ ಮತ್ತೆ ತೆಗೆದಾಗ ಈ ರೀತಿಯಾಗಿ ನೋಡ್ತೀನಿ, ಮುಟ್ಟಿ ನೋಡಿದಾಗ ಗೊತ್ತಾಗುತ್ತೆ ನಮಗೆ ಆಗಿದೆ ಅಂತ. ಸೊ ಅದಾದ ನಂತರ ಸ್ಟವ್ ಆಫ್ ಮಾಡಿಬಿಡೋದು ಅಷ್ಟೇ. ಇದಕ್ಕೆ ಬೇರೆ ಮೇಲೆ ಏನೂ ಹಾಕೋದಿಲ್ಲ ನಾವು. ಆರಬೇಕು. ಆರಿದ ನಂತರ ಈ ರೀತಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬಹುದು, ಇಲ್ಲ ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೋದು. ಎರಡೂ ರುಚಿಯಾಗಿರುತ್ತೆ. ನುಣ್ಣಗೆ, ತುಂಬ ನುಣ್ಣಗೆ ಮಾಡೋದಕ್ಕಿಂತ ಸ್ವಲ್ಪ ತರಿ ತರಿ ಇದ್ದರೆ ತುಂಬ ರುಚಿ. ನೋಡಿ ಈ ರೀತಿ ಆಗುತ್ತೆ. ಇದಕ್ಕೆ ನಾವು ಕಾಯಿ ಹಾಕಲ್ಲ, ಪದೇ ಪದೇ ಹೇಳ್ತಿದ್ದೀನಿ, ಏನೂ ಹಾಕಲ್ಲ. ಎಷ್ಟು ಗೌರಿಕಾಯಿ ಹಾಕ್ತೀವೋ ಅಷ್ಟೇ. ಸೊ ಹಾಕಿದ ನಂತರ ಫಸ್ಟ್ ಕ್ಲಾಸ್ ಆದಂಥ ಚಟ್ನಿ ರೆಡಿ ಆಗೋಯ್ತು ನೋಡಿ. ಈ ಚಟ್ನಿ ಸ್ವಲ್ಪ ಚಿಕ್ಕದಾಗಿ ಕಹಿ ಇರುತ್ತೆ ಬಿಟ್ಟರೆ ಜಾಸ್ತಿ ಇಲ್ಲ. ಆ ಕಹಿ ಕೂಡ ತುಂಬ ಅದ್ಭುತವಾದಂಥ ರುಚಿಯನ್ನು ಕೊಡುತ್ತೆ. ತಟ್ಟೆಯಲ್ಲಿ ಒಂದಿಷ್ಟು ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಅದಕ್ಕೆ ಈ ಸ್ವಲ್ಪ ಚಟ್ನಿ ಹಾಕ್ಕೊಂಡು ಒಂದು ಚಮಚ ತುಪ್ಪವನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಲಸಿ ಅದನ್ನು ಒಂದು ತುತ್ತು ನೀವು ಏನಾದರೂ ಬಾಯಲ್ಲಿ ಇಟ್ಕೊಂಡ್ರೆ ಖಂಡಿತ ಕಳೆದೋಗ್ತೀರ ಕಣ್ರಿ. ಅಷ್ಟು ಚೆನ್ನಾಗಾದಂಥ ಅದ್ಭುತವಾದಂಥ ರುಚಿ ಇರೋಂಥ ಚಟ್ನಿ ಇದು. ಸೊ ನಾ ಹೇಳಿದ್ರೆ ನೀವು ಕೇಳೋದಿಲ್ಲ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತಲ್ಲ. ಸೊ ಅದು ನಿಮ್ಮ ಅನುಭವಕ್ಕೆ ಬರಬೇಕಂದ್ರೆ ಖಂಡಿತ ನೀವು ಮಾಡಿ ತಿಂದು ನೋಡಿ, ನಂತರ ಹೇಳಿ. ಮಾಡ್ತೀರಲ್ವಾ? ಬನ್ನಿ ಕಿವಿ ಮಾತನ್ನು ಕೇಳಿಬಿಡೋಣ.
ಪ್ರತಿದಿನ ನಿಮ್ಮ ರಾತ್ರಿಯ ಊಟದ ಸಮಯದಲ್ಲಿ ನೀವು ಚಪಾತಿ ತಿನ್ಬಹುದು ಅಥವಾ ಊಟ ಮಾಡಬಹುದು. ಇವೆರಡಕ್ಕೆ ಅಥವಾ ಯಾವುದನ್ನ ತಿಂದರೆ ಒಂದು ಅರ್ಧ ಈರುಳ್ಳಿಯನ್ನು ನೀವು ಜೊತೆಗೆ ನೆಂಚ್ಕೊಳ್ಳಿ. ಇದರಿಂದ ಒಳ್ಳೆ ಜೀರ್ಣಕ್ರಿಯೆ ಆಗುತ್ತೆ. ಅಷ್ಟೇ ಅಲ್ಲ ಕೂಡ ಬಾಯಿ ಹಲ್ಲು ಎಲ್ಲ ಸ್ವಚ್ಛ ಆಗುತ್ತೆ. ತುಂಬ ಜನ ಅಂದ್ಕೊಳ್ತೀರ ಬಾಯಿ ವಾಸನೆ ಬರುತ್ತೆ ಅದಕ್ಕೆ ತಿನ್ನೋದಿಲ್ಲ ಅಂತ. ಹಾಗೇನಿಲ್ಲ, ಇದು ತಿಂದಮೇಲೆ ಬ್ರಷ್ ಮಾಡಿ ಮಲ್ಕೋಬೋದು, ಅದರಲ್ಲೇನು ಸಮಸ್ಯೆ ಇಲ್ಲ. ಆದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ನೋಡ್ತಾರೆ ಇದು Devi's Kitchen. ವಿಸಿಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.